My friends, this month God is going to bless the work of your hands. You say, I have worked so hard, I have not got the fruit of the reward. ನನಗೆ ಬಹಳ ಕಠಿಣವಾಗಿದೆ ನನಗೆ ಸಿಗಬೇಕಾದಂತಹ ಪ್ರತಿಫಲ ಸಿಗಲಿಲ್ಲ ಎಂದು ನೀವು ಹೇಳಬಹುದು ಐ ಹ್ಯಾವ್ ನೋ ಅಪ್ರಿಸಿಯೇಷನ್ ನನಗೆ ಪ್ರಶಂಸೆ ಇಲ್ಲ ಐ ಹ್ಯಾವ್ ಹ್ಯೋ ಇನ್ ನನಗೆ ಹೆಚ್ಚಿಸುವಿಕೆ ಇಲ್ಲ ಐ ಹ್ಯಾವ್ ನೋ ಪ್ರಮೋಷನ್ ನನಗೆ ಬಡ್ತಿ ಇಲ್ಲ ಮೈಲ್

ಎಲ್ಲವನ್ನು ಆಶೀರ್ವಾದ ಮಾಡುತ್ತೇನೆ ಐ ವಿಲ್ ಮೇಕ್ ವಾಟ್ ಎವರ್ ಯು ಡೂ ಪ್ರಾಸ್ ನೀನು ಮಾಡುವುದೆಲ್ಲವೂ ಸಫಲಗೊಳ್ಳುವಂತೆ ಮಾಡುತ್ತೇನೆ ಅಕಾರ್ಡಿಂಗ್ ಟು ಐಸಿಯ ತ್ರೀ ಟೆನ್ ಏಷಾಯ ಮೂರು ಹತ್ತರ ಪ್ರಕಾರ The Lord promises. ಕರ್ತನು ವಾಗ್ದಾನ ಮಾಡುತ್ತಾನೆ Say to the righteous that it will go well for them. ನೀತಿವಂತರಿಗೆ ಹೇಳಿರಿ ಅವರಿಗೆ ಒಳ್ಳೆಯದಾಗಲಿ. ಅವರು ತಮ್ಮ ಕ್ರಿಯೆಗಳ ಫಲವನ್ನು ತಿನ್ನುವರು ನೀವು ನೀತಿವಂತರಾಗಿದ್ದೀರೋ ರೈಟ್ಸ್ ಬಿಫೋರ್ ಗಾಡ್ ದೇವರ ಮುಂದೆ ನೀತಿವಂತರಾಗಿದ್ದೀರೋ

ದೇವರ ಈ ಕೃಪೆ ನಿಮಗಾಗಿ ಬರುತ್ತಿದೆ ಜ್ಞಾನೋಕ್ತಿಗಳು ಹನ್ನೆರಡು ಹದಿನಾಲ್ಕರಲ್ಲಿ ಫ್ರಮ್ ದ ಫ್ರೂಟ್ ಆಫ್ ಲಿಪ್ಸ್ ಪೀಪಲ್ ಆರ್ ಫಿಲ್ಡ್ ವಿತ್ ಗುಡ್ ಬಾಯಿಯ ಫಲವಾಗಿ ಮನುಷ್ಯನು ಬೇಕಾದಷ್ಟು ಸುಖವನ್ನು ಅನುಭವಿಸುವನು ಅನುಭವಿಸುವ ಅವನ ಕೈ ಕೆಲಸದ ಫಲವು ಅವನಿಗೆ ಪ್ರಾಪ್ತವಾಗುವುದು ಎಂದು ಹೇಳಲ್ಪಟ್ಟಿದೆ ಲಾರ್ಡ್ ವಾಂಟ್ಸ್ ಎವ್ರಿಬಡಿ ಟು ವರ್ಕ್ ಎಲ್ಲರೂ ಕೆಲಸ ಮಾಡಬೇಕೆಂದು ದೇವರು ಬಯಸುತ್ತಾನೆ ಮೆನಿ ಪೀಪಲ್ ಓನ್ಲಿ ಟಾಕ್ ಅನೇಕರು ಬರೀ ಮಾತನಾಡುತ್ತಾರೆ ಆದರೆ ಅವರು ಪ್ರತಿಫಲವನ್ನು ನಿರೀಕ್ಷೆ ಮಾಡುತ್ತಾರೆ But God wants you to work. ಆದರೆ ನೀವು ಕೆಲಸ ಮಾಡಬೇಕೆಂದು ದೇವರು ಬಯಸುತ್ತಾನೆಸಲೋನಿಕ ನಾಲ್ಕು ಹನ್ನೊಂದರಲ್ಲಿ ವಾಕ್ಯವು ಹೇಳುತ್ತದೆ ಲೀಡ್ ಲೈಫ್ ಸಮಾಧಾನದಿಂದ ಕೂಡಿದ ಜೀವಿತವನ್ನು hands ನಿಮ್ಮ ಸ್ವಂತ ಕೈಯಿಂದ ಕೆಲಸ ಮಾಡಿರಿ ಮತ್ತು ನಿಮ್ಮ ಕೆಲಸವನ್ನು ನೀವು ಮಾಡಿರಿ ನೀವು ಮಾಡುವುದೆಲ್ಲದರಲ್ಲಿ ನೀವು ಪ್ರತಿಫಲ ಕಾಣುವಿರಿ ಪೀಪಲ್ ಮೈಂಡ್ ಬಿಸ್ನೆಸ್ ಅನೇಕ ಸಾರಿ ಎಲ್ಲರೂ ಬೇರೆಯವರ ಕೆಲಸದಲ್ಲಿ ತಲೆ ಹಾಕುತ್ತಾರೆ ದೇ ಲುಕ್ ವಾಟ್ ಈಸ್ ಹ್ಯಾಪನಿಂಗ್ ವಿತ್ ದಿಸ್ ಮ್ಯಾನ್ ದಟ್ ವುಮನ್ ದಿಸ್ ಚೈಲ್ಡ್ ಅಂಡ್ ಸೋನ್ ಈ ಮಗು ಆ ಪುರುಷ ಆ ಮಹಿಳೆಯ ಜೊತೆಗೆ ಏನಾಗುತ್ತದೆ ಎಂದು ಯೂಟ್ಯೂಬ್ ಮತ್ತು ರೀಲ್ಸ್ ಅಲ್ಲಿಯೇ ಕಾಲ ಕಳೆಯುತ್ತಾರೆ ದೇ ಮೈಂಡ್ ದ ಬಿಸ್ನೆಸ್ ಆಫ್ ದ ಪರ್ಸನ್ Working next to them. They sometimes are always looking at what is happening in the manager's cabin. And they are gossiping all the time. Gossiping about other servants of God also. And the lies spread everywhere, and the devil gets the glory. ಎಲ್ಲ ಕಡೆಗಳಲ್ಲಿ ಸುಳ್ಳು ಹಬ್ಬಿ ಆಗ ಸಹಿತ ನನಗೆ ಮಹಿಮೆಯಾಗುತ್ತದೆ ಸತ್ಯವೇ ಹೇಳುತ್ತೆ ನಿಮ್ಮ ಕೆಲಸ ನೀವು ಮಾಡಿರಿ ಗಾಡ್ ನಿಮಗೋಸ್ಕರ ದೇವರು ವ್ಯಾಪಾರ ಇಟ್ಟಿದ್ದಾನೆ ಎವ್ರಿ ಮಾರ್ನಿಂಗ್ ಅಪ್ ಪ್ರತಿ ಮುಂಜಾನೆ ಎದ್ದು ಪ್ರಾರ್ಥನೆ ಮಾಡಿರಿ ಹೇಳಿದಂತೆ ಐ ಐವ್ ಟು ಬಿ ಆಫ್ಟರ್ ಮೈ ಫಾದರ್ಸ್ ಬಿಸ್ನೆಸ್ ನನ್ನ ತಂದೆಯ ವ್ಯಾಪಾರವನ್ನು ಮಾಡಬೇಕು ಐ ಹ್ಯಾವ್ ಟು ವರ್ಕ್ ವೆನ್ ಇಟ್ ಸ್ಟಿಲ್ ಡೇ ಹಗಲಿರುವಾಗಲೇ ನಾನು ಕೆಲಸ ಮಾಡಬೇಕು

ಆಗ ಕತ್ತಲು ಬರುತ್ತದೆ ಆಗ ಕೆಲಸ ಮಾಡಲಾಗುವುದಿಲ್ಲ ಪ್ರತಿ ಮುಂಜಾನೆ ಪ್ರಾರ್ಥನೆ ಮಾಡಿದರು ಲಾರ್ಡ್ ಶೋ ಮೀ ವಾಟ್ ಇಸ್ ಯೋರ್ ಬಿಸ್ನೆಸ್ ಫಾರ್ ಮೀ ಟುಡೇ ಇಂದು ನಿನ್ನ ವ್ಯಾಪಾರ ಏನಿದೆ ಕರ್ತನೆ ತೋರಿಸು ಎಂದು ಪ್ರತಿ ಮುಂಜಾನೆ ಪ್ರಾರ್ಥಿಸಿದರು ಐ ವಿಲ್ ವರ್ಕ್ ಅಂಡ್ ಡು ದ ಬಿಸ್ನೆಸ್ ದಟ್ ಯು ಹ್ಯಾವ್ ಪ್ರಿಪೇರ್ಡ್ ಫಾರ್ ಮೀ ಫಾರ್ ಟುಡೇ ಇಂದು ನನಗಾಗಿ ನೀನು ಸಿದ್ಧ ಮಾಡಿದಂತ ಕಾರ್ಯ ಕೆಲಸವನ್ನು ನಾನು ಮಾಡುತ್ತೇನೆ ಅಂಡ್ ದ ಆಲ್ ಮೈರಿ ಗಾಡ್ ವುಡ್ ಶೋ ಹಿಮ್ ಐವೃತ್ತಿ ಮತ್ತು ಸರ್ವಶಕ್ತನಾದ ದೇವರು ಎಲ್ಲವನ್ನೂ ತೋರಿಸುತ್ತಿದ್ದನು ಅಂಡ್ ಜೀಸಸ್ ವುಡ್ ಗೋ ಅಂಡ್ ಡೂ ದ ವೆರಿ ವರ್ಕ್ಸ್ ವಿತ್ ಗಾಡ್ ವಾಂಟ್ ಸ್ ಇಮ್ ಟು ಡೂ ದ ಅಂತ ಆ ದಿನ ದೇವರು ಬೈಸುವಂಥ ಕಾರ್ಯಗಳನ್ನೇ ಏಸು ಹೋಗಿ ಮಾಡುತ್ತಿದ್ದರು

What should I do in your kingdom? What should I do for the poor? God will show you. Listed down. Today morning, as I am preaching to you, God woke me up at 2 50 in the morning, 3 o'clock. Till 6.30, I was reading the scripture and God was speaking to me. ಆರೂವರೆವರೆಗೆ ನಾನು ದೇವರ ವಾಕ್ಯ ಓದುತ್ತಿದ್ದೇನು ಮತ್ತು ದೇವರು ಮಾತಾಡುತ್ತಿದ್ದರು ಕರ್ತನೆ ನೀನು ತೋರಿಸುವಂತದೆಲ್ಲವನ್ನು ಮಾಡುವುದಕ್ಕೆ ನನಗೆ ಕೃಪೆ ಮಾಡು ಎಂದು ಪ್ರಾರ್ಥಿಸುತ್ತಿದ್ದೇನು ಐ ವುಡ್ ಲಿಸ್ಟ್ ಎವ್ರಿಥಿಂಗ್ ದಟ್ ಗಾಡ್ ಶೋಸ್ ದೇವರು ತೋರಿಸುವಂತ ಪಟ್ಟಿ ಮಾಡಿದೆನು i would do that that day adina adina maduvenu for myself mananagagi to keep myself holy nana no pavi tragadudu the kagi for my family to care for them matuna makutu manu diki luda kagi for the thousands of staff who are working in jesus calls carunia and see shukri wataney carunia shishadali kalisa marva sabiraru sibandiki kalano for the thousands of prayer warriors sabiraru prarthana viranu for the ಲ್ಯಾಕ್ಸ್ ಆಫ್ ಪೀಪಲ್ ಹೂ ಆಸ್ ಫಾರ್ ಫ್ರೆಂಡ್ ಪ್ರಾರ್ಥನೆಗಾಗಿ ಕೇಳುವಂತಹ ಲಕ್ಷಾಂತರ ಜನರಿಗೆ ಫರ್ ನೇಷನ್ ದೇಶಕ್ಕೋಸ್ಕರ ಇನ್ಸ್ಟಿಟ್ಯೂಷನ್ ಸಂಸ್ಥೆಗಾಗಿ ದ ದ ಏಟ್ ತೌಸಂಡ್ ಸ್ಟೂಡೆಂಟ್ಸ್ ಸ್ಟಡಿಂಗ್ ಕಾರುಣ್ಯ ಕಾರುಣ್ಯದಲ್ಲಿ ಎಂಟು ಸಾವಿರ ಮಕ್ಕಳು ವ್ಯಾಸಂಗ ಮಾಡುವಾಗ ಒನ್ ಹಾಫ್ ಪೀಪಲ್ ಪೀಪಲ್ ವೀಸ್ ಲಕ್ಷ ಬಡ ಜನರಿಗೆ ನಾವು ಸೇವೆ ಸ್ಪೀಕ್ಸ್ ಟು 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 ಮೀ ಕರ್ತನು ಮಾತಾಡುತ್ತಾನೆ ಹೂ ಆಸ್ ಗಾಡ್ಸ್ ವೆಲ್ ಟೆಲ್ ದೇ ಶುಡ್ ದೇವರ ಚಿತ್ತಕ್ಕಾಗಿ ಜನರು ಕೇಳಿಕೊಳ್ಳುವಾಗ ಅವರು ಏನು ಮಾಡಬೇಕೆಂದು ದೇವರು ತೋರಿಸುತ್ತಾರೆ ನನ್ನ ಕೈ ಕೆಲಸ ದೇವರು ಆಶೀರ್ವಾದ ಮಾಡುತ್ತಾನೆ ಫ್ರೂಟ್ ಆಫ್ ಮೈ ಲೇಬರ್ ಕಮ್ಸ್ ಫೋರ್ತ್ ನನ್ನ ಕೈ ಕೆಲಸದ ಪ್ರತಿಫಲ ದೇವರು ಆಶೀರ್ವಾದ ಮಾಡಿ ಲಕ್ಷಾಂತರ ಆಶೀರ್ವಾದ ಬಿಕಮ್ ಅ ಅ ಅಲ್ಪನು ಸ್ಮಾಲ್ ಬಲವಾದ ಜನಾಂಗವಾಗುವನು ದಿಸ್ ದಿಸ್ ಹೌ ವಿಲ್ ಕಮ್ ಟು ಯು ಯು ಮತ್ತು ಇದು ನಿಮಗಾಗಿ ನಿಮ್ಮ ಮೂಲಕ ಈ ಆಶೀರ್ವಾದ ಈ ರೀತಿಯಾಗಿ ಬರುತ್ತದೆ ಮೈಂಡ್ ಯೋರ್ ಬೆಸ್ಟ್ ನಿಮ್ಮ ಕೆಲಸ ಮಾಡಿರಿ ಲೀಡ್ ಕ್ವೈಟ್ ಸಮಾಧಾನದ ಜೀವಿತ ನಡೆಸಿರಿ ನಿಮ್ಮ ಕೈಯಿಂದ ಕೆಲಸ ಮಾಡಿರಿ ಡೋಟ್ ಎಲ್ಲರಿಗೆ ಕೆಲಸ ಮಾಡಿರಿ ಎಂದು ಹೇಳಬೇಡಿರಿ ಯಾರು ಕೆಲಸ ಮಾಡುತ್ತಿಲ್ಲ ಅದಕ್ಕಾಗಿ ನಾನು ಪ್ರದರ್ಶನ ಮಾಡುವುದಕ್ಕೆ ಆಗುತ್ತಿಲ್ಲ ಎಂದು ಹೇಳಬೇಡಿರಿ ಒಂದು ಶೀರಿಯ ಅಂಗಡಿಯಲ್ಲಿ ಇಪ್ಪತ್ತು ಜನರನ್ನು ನಿನ್ನೆ ನೋಡಿದ್ದೇನು and there was nobody there, just two families buying saris. There was a supervisor. And two people were showing the saris. And two people were bringing saris. All the rest were just folding hands and watching. But I saw the supervisor coming. After they rejected each sari, ಅವರು ತಿರಸ್ಕಾರ ಮಾಡಿದಾಗ ದ ಸೂಪರ್ವೈಸ್ ವುಟ್ ಕ್ಯಾರಿ ದ ಸ್ಯಾರಿ ಆಸ್ ಇಟ್ ವಾಸ್ ಗೋಲ್ಡ್ ಮೇಲ್ ವಿಚಾರಕರು ಆ ಸೀರಿಯನ್ನು ಬಂಗಾರದಂತೆ ಒಯ್ಯುತ್ತಿದ್ದರು ವ್ಯಾಲ್ಯೂಯಿಂಗ್ ದ ಸ್ಯಾರಿ ಅದಕ್ಕೆ ಮಾನ್ಯತೆ ಕೊಡುತ್ತಿದ್ದರು ಅಂಡ್ ವುಡ್ ಸ್ಟಾರ್ಟ್ ಫೋಲ್ಡಿಂಗ್ ಇಟ್ ಹರ್ಸೆಲ್ ತಾವೇ ಮಡಚುವುದಕ್ಕೆ ಪ್ರಾರಂಭಿಸುತ್ತಿದ್ದರು ದೆನ್ ಐ ಸಾಲ್ ದೋಸ್ ವರ್ ಫೋಲ್ಡಿಂಗ್ ದೆರ್ ಹ್ಯಾಂಡ್ಸ್ ಕಮಿಂಗ್ ರಡೈ ಕಟ್ಟಿ ನಿಂತವರು ಆಗ ಅಲ್ಲಿ ಓಡಿ ಬರುವಂಥದನ್ನು ನಾನು ಕಾಣಿದೆನು

ಮತ್ತು ಖರೀದಿ ಮಾಡುವವರು ತಿರಸ್ಕಾರ ಮಾಡಿದ ಸೀರೆಗಾಗಿ ಕರೆ ಮಾಡಿ ತಿರುಗಿ ಹೋಗಿ ಅದನ್ನೇ ಖರೀದಿ ಮಾಡುವುದನ್ನು ನಾನು ಅಲ್ಲಿ ನೋಡಿದ್ದೇನು ಅಲ್ಲಿ ಆದೇಶ ನಿಮ್ಮ ಜೀವಿತ ಅದೇ ರೀತಿ ಇದೆ ಮಾತಾಡುವುದನ್ನು ನಿಲ್ಲಿಸಿರಿ ಬಟ್ ಕೆಲಸ ಮಾಡಲು ಪ್ರಾರಂಭಿಸಿರಿ Before that, start praying. God will show you what to do. Then pray again for the Holy Spirit to fill you and give you power to do it. Love to do it. Passion to do it. Strength to do it. And revelation to do it.

Alright. sari. For whom does God bless their work? Yara Kelasa Devaru Ashirvada Marutareen. Firstly, Psalm 128 and Verse 1 and 2. Blessed is everyone who fears the Lord. ಯಹೋವನಲ್ಲಿ ಭಯಭಕ್ತಿ ಉಳ್ಳವನಾಗಿ ಆತನ ಮಾರ್ಗಗಳಲ್ಲಿ ನಡೆಯುವನು ಧನ್ಯನು ಆತನ ಮಾರ್ಗಗಳಲ್ಲಿ ನಡೆಯುವನು ಕಷ್ಟಾರ್ಜಿತವನ್ನು you. ನೀನು ಧನ್ಯನು ನಿನಗೆ ಶುಭವಿರುವುದು you fear the Lord and do everything with the fear of the Lord, you will have great fruits. ಯು ದ ಫ್ರೂಟ್ ಆಫ್ ಮತ್ತು ನೀವು ದೇವರಿಗೆ ಎಲ್ಲ ಕಾರ್ಯಗಳು ದೇವರ ಭಯದಲ್ಲಿ ನೀವು ಮಾಡುವಾಗ ನಿಮ್ಮ ಪ್ರತಿಫಲವನ್ನು ನೀವು ಅನುಭವಿಸುವಿರಿ ಹು ದ ಫ್ರೂಟ್ಸ್ ಮತ್ತು ಯಾರು ಪ್ರತಿಫಲ ಹೊಂದುತ್ತಾರೋ ಬಟ್ ಎಂಜಾಯ್ ಅವರು ಆನಂದಿಸುವುದಕ್ಕೆ ಆಗುತ್ತಿಲ್ಲ ನಾಟ್ ಏಬಲ್ ಟು ಬಿ ಹ್ಯಾಪಿ ಇನ್ ದ ಲೇಬರ್ ಅವರ ಕೆಲಸದಲ್ಲಿ ಆನಂದವಾಗಿರಲು ಸಾಧ್ಯವಾಗುತ್ತಿಲ್ಲ ಹೌ ಟು ಡೂ ಸೋ ಆ ರೀತಿಯಾಗಿ ಹೇಗೆ ಮಾಡುವುದು Have the fear of the Lord. Do everything with the fear of the Lord. Then you will have the reward. You'll enjoy the reward. And you'll be happy in the reward. Yes, your job will bring you happiness. Your family will bring you happiness. Your ministry will bring you happiness. Your home will bring you happiness.

His father kept him always with him. His father did the administration, and his brothers did all the work taking the cattle and the sheep to be herded. But this boy was happy in the house. But at that time, the brothers became jealous and sold him as a slave. He became a slave in a foreign land. And he was made to work in the house of a chieftain in Egypt as a slave. ಐಗುಪ್ತದ ಮುಖ್ಯಸ್ಥನ ಮನೆಯಲ್ಲಿ ಕೆಲಸ ಮಾಡಿದನು ಬಟ್ ಸಕ್ಸಸ್ ಸಕ್ಸಸ್ ಇನ್ ದಟ್ ದಟ್ ಅವನು ಎಲ್ಲದರಲ್ಲಿ ಸಫಲತೆ ಹೊಂದಿದನು ಗಾಡ್ ಮೇಡ್ ದ ದ ದ ಓನರ್ ಆಫ್ ಹೌಸ್ ಟು ಸೀ ವಾಸ್ ಅ ಆ ಮುಖ್ಯಸ್ಥನು ಅವನು ಏನು ಮಾಡುತ್ತಾನೋ ಆ ಎಲ್ಲ ಕೆಲಸ ಸಫಲವಾಗುವುದನ್ನು ಅವನು ನೋಡಿದನು ಅವನ ಯವನ ಕಾಲದಲ್ಲಿಯೇ ದೊಡ್ಡ ವ್ಯಕ್ತಿಯನ್ನಾಗಿ ಮಾಡಿದನು You may be 26, 27, God can make you a top person in your organization. How did Joseph succeed? Fear of God. The master's wife saw that he was beautiful and wanted to have a relationship with him. ಅವನು ಸುಂದರವಾಗಿರುವುದನ್ನು ಅವನ ಯಜಮಾನನ ಹೆಂಡತಿ ನೋಡಿ ಒಂದು ಸಂಬಂಧವನ್ನು ಬಯಸಿದಳು ಜೋಸೆಫ್ ನೌ ಜೋಸೆಫನು ಇಲ್ಲ ಎಂದು ಹೇಳಿದನು I fear God. I honor my master who is your husband. I will never have a relationship with you. But she turned the table and accused him falsely. And she said he was coming to have a relationship with her. Husband was angry. Never even checked whether.

ದೇವರ ಭಯ ಅವನನ್ನು ಹಿಂಬಾಲಿಸಿತ್ತು ದೇವರ ಮುಂದೆ ನೀತಿವಂತನಾಗಿದ್ದನು ಎಂದು ನೋಡುತ್ತೇವೆ ಅಧಿಕಾರಿ ನೋಡಿದನು ಹಿ ಮೇಡ್ ಇಮ್ ದ ಚೀಫ್ ಆ ಸೆರೆಮನಿಯಲ್ಲಿ ಎಲ್ಲರ ಮೇಲೆ ಅಧಿಕಾರಿಯನ್ನಾಗಿ ನೇಮಿಸಿದನು ಗಾಡ್ ಬ್ಲಸ್ಟ್ ಪ್ರೊಮೋಷನ್ ದೇವರು ದೊಡ್ಡ ಬಡ್ತಿಯೊಂದಿಗೆ ಆಶೀರ್ವಾದ ಮಾಡಿದನು ಮತ್ತು ದೇವರು ಪವಿತ್ರ ಆತ್ಮನ ವರಗಳನ್ನು ಕೂಡ ಕೊಟ್ಟಿದನು ಜೋಸಫ್ ಖುಡ್ ಡಿಸೈಫರ್ ದ ಡ್ರೀಮ್ ಆಫ್ ದ್ಸ್

ನಿಮ್ಮ ದೇಶ ಸಮಾಜ ಅಥವಾ ಸಂಸ್ಥೆಯ ರಾಜನ್ನು ಮೇಲೆ ಕೆತ್ತುವನು

ಕೆಲಸ ಮಾಡುವ ಕೃಪೆ ಹೊಂದಿದ ಹಾಗೆ ನೀವು ದೇಶದ ಮೇಲೆ ನೀವು ಆಡಳಿತ ಮಾಡುವಿರಿ ಕೈ ಕೆಲಸ ದೇವರು ಆಶೀರ್ವಾದ ಮಾಡುವರು ಸೆಕೆಂಡ್ಲಿ ಎರಡನೇದಾಗಿ ಲುಕ್ ಅಟ್ ಒನ್ ಒನ್ ಟೆನ್ ಜ್ಞಾನೋಕ್ತಿ ಮೂವತ್ತೊಂದು ವಾಕ್ಯ ಮತ್ತು ಮೂವತ್ತೊಂದನೇ ವಾಕ್ಯವನ್ನು ಈ ಸಮಯದಲ್ಲಿ ನೋಡಿರಿ ವೈಫ್ ಆಫ್ ನೋಬಲ್ ಕ್ಯಾರೆಕ್ಟರ್ ಹೂ ಕ್ಯಾನ್ ಫೈನ್ ಗುಣವತಿಯಾದ ಸತಿಯು ಎಲ್ಲಿ ಸಿಕ್ಕಾಳು ಶೀಸ್ ವರ್ತ್ ಫಾರ್ ಮೋರ್ ದನ್ ಆಕೆಯು ಹವಳಕ್ಕಿಂತಲೂ ಬಹು ಅಮೂಲ್ಯಳು

had rejected her would not work with her would not support her there are people who complain that nobody helps them they try to get the work done through everyone in the family everyone in the working place.

a wife works with her hands as you read in Proverbs 31. One who sits at the feet of the Lord and pours out all the troubles without accusing anybody in the family. God ಆಶೀರ್ವಾದ ಮಾಡುವರು ನಾನು ನಿನಗೆ ಒಳ್ಳೆಯ ಭಾಗವನ್ನು ಕೊಡುತ್ತಿದ್ದೇನೆ ಅದನ್ನು ನಿನ್ನಿಂದ ಯಾರು ತೆಗೆದುಕೊಳ್ಳಲಾರರು ಯು ಹಸ್ಬೆಂಡ್ ವಿಲ್ ಹ್ಯಾವ್ ಅ ರು ನೀನು ಮತ್ತು ನಿನ್ನ ಪತಿ ದೊಡ್ಡ ಹೆಸರು ಉಂಟಾಗುವುದು ವಿಲ್ ವಿಲ್ ರೈಸ್ ಅಪ್ ಟು ಗ್ರೇಟ್ ಹೈಟ್ಸ್ ಕಾಲ್ ಯು ಮದರ್ ನಿನ್ನ ಮಕ್ಕಳು ಉನ್ನತ ಸ್ಥಾನಕ್ಕೆ ಗೆದ್ದು

ಉನ್ನತ ಸ್ಥಾನಕ್ಕೆ ಕುಟುಂಬ ಮೇಲೆತ್ತುವುದಕ್ಕಾಗಿ ದೇವರು ಆ ಬಲವನ್ನು ನಿಮಗೆ ಅನುಗ್ರಹ ಮಾಡುವನು ಪ್ರಾರ್ಥನೆಯ ಬಲ ಮೂರನೇದಾಗಿ

ಎಲ್ಲ ತೆರೆದ ಬಾಗಿಲು ಮುಚ್ಚಲ್ಪಟ್ಟಿವೆ ಕಲ್ಟಿವೇಶನ್ ಓನ್ ನನ್ನ ಕೃಷಿ ಹೊರಟು ಹೋಯಿತು ಮೈ ಮಿನಿಸ್ಟ್ರಿ ಸೇವೆ ಹೋಯಿತು ಯು ಆರ್ ಮಾಡುತ್ತಾ ಪ್ರಲಾಪಿಸಬಹುದು ಆದರೆ ವಚನದಲ್ಲಿ ಕರ್ತನು ಹೇಳುತ್ತಾನೆ ಯು ವಿಲ್ ಕೌ ಕೂಗಿಕೊಳ್ಳುತ್ತೆ ಮತ್ತು ನಾನು ಸದು ತರದೇ ಪಾಲಿಸುವೇನು ಇಸ್ ಓವರ್

ನಿಮ್ಮ ಉದ್ಯೋಗ ಆನಂದಿಸುವಿರಿ ಎಂಜಾಯ್ ಯುವರ್ ಫ್ಯಾಮಿಲಿ ನಿಮ್ಮ ಕುಟುಂಬ ಆನಂದಿಸುವಿರಿ ಎಂಜಾಯ್ ದ ಮಿನಿಸ್ಟ್ರಿ ಸೇವೆ ಆನಂದಿಸುವಿರಿ ವರ್ಸ್ 23 23ನೇ ವಾಕ್ಯ ಹೇಳುತ್ತದೆ ಯುವರ್ ಚಿಲ್ಡ್ರನ್ ವಿಲ್ ಬಿ ಬ್ಲೆಸ್ಡ್ ನಿಮ್ಮ ಮಕ್ಕಳು ಆಶೀರ್ವಾದ ಹೊಂದುವರು ವಾಟ್ ಎ ಗ್ರೇಟ್ ಜಾಯ್ ಎಂತಹ ದೊಡ್ಡ ಆನಂದ ವಾಟ್ ಅ ಗ್ರೇಟ್ ಜಾಯ್ ಎಂತಹ ದೊಡ್ಡ ಆನಂದ ಹ್ಯಾಂಡ್ ಆಫ್ ದ ಲಾರ್ಡ್ ಇಸ್ ಕಮಿಂಗ್ ಅಪಾನ್ ಯು ಟು ಗಿವ್ ಯು ದಿಸ್ ಪ್ಲಸ್ ಈ ಆಶೀರ್ವಾದ ಕೊಡುವುದಕ್ಕಾಗಿ ಕರ್ತನ ಹಸ್ತ ನಿಮ್ಮ ಮೇಲೆ ಬರುತ್ತಿದೆ ಫಾದರ್ ತಂದೆಗೆ ರಿಮೆಂಬರ್ ದ ಐಚಲ್ ನಿನ್ನ ಮಕ್ಕಳನ್ನು ನೆನಪು ಮಾಡಿಕೊ ಗಿವ್ ದಮ್ ದ ಫಿಯರ್ ಆಫ್ ಗಾಡ್ ದೇವರ ಭಯ ಅವರಿಗೆ ಕೊಡು ಗಿವ್ ದಮ್ ದ ನೋಬಲ್ ಕ್ಯಾರೆಕ್ಟರ್ ಟು

ಲೇಬರ್ನ್ತಿಫಲವಾಗಿ ನೂರರಷ್ಟು ಅವರಿಗೆ ಹಿಂತಿರುಗಿ ಅನುಗ್ರಹ ಮಾಡು ನಾಮದಲ್ಲಿ ಯು ನಿಮ್ಮನ್ನು ಆಶೀರ್ವದಿಸಲಿ ಸಿಸ್ಟರ್ ಅಲಾಂಗ್ ಐ ಬಾರ್ಗವ್ ಹ್ಯಾಪಿ ಬರ್ತ್ ಡೇ ಗ್ರೇಟ್ ಸಕ್ಸೆಸ್ ಜಾಯ್ ಅಮೂಲ್ಯ ಸಹೋದರಿ ದೀಪಾಶ್ರೀ ನಿಮ್ಮೊಂದಿಗೆ ಸೇರಿ ನಿಮ್ಮ ಮಗನಾದ ಭಾರ್ಗವ್ ಅವರಿಗೆ ಹುಟ್ಟು ಹಬ್ಬದ ಶುಭಾಶಯಗಳು

ದೀಪಾಶ್ರೀ ಮತ್ತು ಬಾಲಾಜಿ ಅವರಿಗೆ ವ್ಯಾಪಾರದಲ್ಲಿ ಆಶೀರ್ವಾದಗಳು ಅನುಗ್ರಹ ಮಾಡು ನೂರರಷ್ಟು ನೂರರಷ್ಟು ಅವರಿಗೆ ಹಿಂತಿರುಗಿ ಕೊಡು ಅವರು ನಿನ್ನ ಮಕ್ಕಳಾಗಿದ್ದಾರೆ ಮತ್ತು ದೈವಿಕವಾದ ಬಲ ಅನುಗ್ರಹ ಮಾಡು ಕುಟುಂಬದಲ್ಲಿ ಆಶೀರ್ವಾದಗಳು ಕರ್ತನೆ ಒಳ್ಳೆಯ ಆರೋಗ್ಯ ಯೇಸುವಿನ ನಾಮದಲ್ಲಿ ಬೇಡುತ್ತೇನೆ